ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಗಿರೀಶ್ ಮಟ್ಟಣ್ಣನವರ್ ಜಯಂತಿಗೂನು ಕೂಡ SIT notice ನೀಡಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಮಾಸ್ಕ್ ಮ್ಯಾನ್ ಜೊತೆಗೆ ಇರೋದು ನಾವೇ ಅಂತ ಹೇಳಿದ್ದ ಮಟ್ಟಣ್ಣನವರ್. ಕೆಲ ದಿನಗಳ ಹಿಂದೆ ಸುದ್ದಿಗೋಷ್ಠಿಯನ್ನ ನಡೆಸಿದ್ದ ತಿಮರೋಡಿ ಮಟ್ಟಣ್ಣನವರ್ ವಿಚಾರಣೆ ವೇಳೆ ಮಟ್ಟಣ್ಣನವರ್ Jayant ಹೆಸರು ಹೇಳಿದ್ದ ಚಿನ್ನಯ್ಯ ಹೆಸರು ಹೇಳಿದ ಬೆನ್ನಲ್ಲೇ ಇಬ್ಬರಿಗೂ SIT ನೀಡುವ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನೋಡಿ, ಈ ಪ್ರಕರಣದಲ್ಲಿ ಮೊದಲಿಗೆ ಅನಾಮಧೇಯ, ಮುಸುಕುದಾರಿ ಅಂತೆಲ್ಲ ಕರೆಯಲಾಗ್ತಾ ಇತ್ತು. ಬರ್ತಾ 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 ಆತನಿಗೆ ಯಾರ್ದು ಸಹವಾಸ ಇದೆ, ಆತನಿಗೆ ಯಾರೋ ಕಿವಿ ಚುಚ್ತಾ ಇದ್ದಾರೆ, ಆತನ ಹಿಂದೆ ಯಾರೋ ಇದ್ದಾರೆ, ಎಲ್ಲ ಹೇಳಿಯೇ ಮಾಡಿಸ್ತಿದ್ದಾರೆ ಅನ್ನೋದನ್ನು ಹೇಳೋಕ್ ಶುರು ಆಯ್ತು. ಇದೀಗ ಗಿರೀಶ್ ಮಟ್ಟಣ್ಣನವರ್ ಮತ್ತು ಜಯಂತ್ ಟಿ ಇವರಿಬ್ಬರು ಹೆಸರನ್ನ ಹೇಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಕಾರಣಕ್ಕಾಗಿ SIT ಇವರಿಬ್ಬರನ್ನ ವಿಚಾರಣೆಗೆ ಒಳಪಡಿಸಬಹುದಾದ ಸಾಧ್ಯತೆ ಇದ್ದು SIT notice ಅನ್ನ ನೀಡಬಹುದು ಅಂತ ಹೇಳಲಾಗ್ತಾ ಇದೆ. ನೋಡಿ, ಜಯಂತ್ ಟಿ ಈತ ಕೂಡ ತಾನು ಸಾಕ್ಷಿದಾರ, ದೂರುದಾರ ಅಂತ ಮುನ್ನೆಲೆಗೆ ಬಂದಿದ್ದಿತ್ತು. ನಾನು ಕೂಡ ಒಂದು ಪ್ರಕರಣವನ್ನ ನೋಡಿದ್ದೆ, ಅದರ ಬಗ್ಗೆ ಕೂಡ ವಿಚಾರಣೆ ಆಗ್ಬೇಕು. ಈ ಹಿಂದೆ ನನಗೆ ಪೊಲೀಸ್ ಅಧಿಕಾರಿಗಳ ಮೇಲೆ ನಂಬಿಕೆ ಇರಲಿಲ್ಲ, SIT ರಚನೆ ಆದ ಮೇಲೆ ಅವರ ಕಾರ್ಯವೈಖರಿಯನ್ನ ನೋಡಿ ನಂಗೆ ನಂಬಿಕೆ ಬಂದಿದೆ, ಸೂಕ್ತ ರೀತಿಯಾದಂತ ತನಿಖೆ ಆಗತ್ತೆ ಅಂತ ಆ ಕಾರಣಕ್ಕಾಗಿ ನಾನು ಮುಂದೆ ಬಂದಿದ್ದೀನಿ ಅಂತ ಜಯಂತ್ ಟಿ ಹೇಳ್ಕೊಳ್ತಾ ಇದ್ದಿದ್ದು. ಇನ್ನು ಗಿರೀಶ್ ಮಟ್ಟಣ್ಣನವ್ರು ಮೊದಲಿನಿಂದಲೂ ಕೂಡ ತಾನೊಬ್ಬ ಹೋರಾಟಗಾರ ಅಂತ ಹೇಳ್ಕೊಳ್ತಾ ಇದ್ದಿದ್ದು. ತಿಮರೋಡಿಯನ್ನ ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲೂ ಕೂಡ ಜಯಂತ್ ಟಿ ಅಲ್ಲೇ ಇದ್ರು. ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀರಾ, ಕಾನೂನಾತ್ಮಕವಾಗಿ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಇದೀಗ ಇವ್ರುಗಳಿಗೂ ಕೂಡ ನೋಟಿಸ್ ನೀಡಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ಬುರುಡೆ ಗ್ಯಾಂಗ್ ಅಂತ ಏನ್ ಕರೆಯಲಾಗ್ತಾ ಇದೆ, ಈ ಬುರುಡೆ ಗ್ಯಾಂಗಿಗೆ ಹಾಗಿದ್ರೆ ಬೆಂಡೆತ್ತುತ್ತಾರ SIT ಅಧಿಕಾರಿಗಳು ಅನ್ನೋದು ಪ್ರಶ್ನೆ. ಚಿನ್ನಯ್ಯ ಇನ್ನೂ ಏನೆಲ್ಲ ಸತ್ಯಾನುಸತ್ಯತೆ ಹೇಳ್ಕೊಂಡಿದ್ದಾನೆ, ಯಾರ್ಯಾರ ಹೆಸರನ್ನ ಹೇಳಿದ್ದಾನೆ, ಯಾರ್ಯಾರ ಹೆಸರನ್ನ ಬಾಯ್ಬಿಟ್ಟಿದ್ದಾನೆ, ಅವರೆಲ್ಲರನ್ನ ವಿಚಾರಣೆಗೆ ಒಳಪಡಿಸಬಹುದಾದ ಸಾಧ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದಲ್ಲಿ ಯಾರಿಗೆಲ್ಲ ನೋಟಿಸ್ ನೀಡಬಹುದು ಅಂತ ಒಂದು ಅಂದಾಜನ್ನ ಮೊದಲೇ ಮಾಡಲಾಗಿತ್ತು. ಜಯಂತ್ ಟಿ ದೂರುದಾರನೂ ಹೌದು, ಸಾಕ್ಷಿದಾರನೂ ನಾನೇ ಅಂತ ಹೇಳ್ಕೊಂಡು ಬಂದಿದ್ರು. ಬಟ್ ಈಗ ಅವ್ರಿಗೂ ಕೂಡ ನೋಟಿಸ್ ನೀಡಬಹುದು ಅನ್ನೋದನ್ನ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಗಿರೀಶ್ ಮಟ್ಟಣ್ಣನವರು ಮೊದಲಿಂದಲೂ ಕೂಡ ತಾನೊಬ್ಬ ಹೋರಾಟಗಾರ ಅಂತ ಹೇಳ್ಕೊಂಡು ಬರ್ತಿದ್ರು. ಇಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು, ಕಥೆ ಯಾವುದು ಅದೆಲ್ಲವೂ ಸೆಕೆಂಡ್ರಿ, ತನಿಖೆ ನಂತರ ಬಹಿರಂಗ ಆಗತ್ತೆ. ಬಟ್ ಈಗ ಸದ್ಯಕ್ಕೆ ಯಾರನ್ನೆಲ್ಲ ವಿಚಾರಣೆಗೆ ಒಳಪಡಿಸಬಹುದು, ನೋಟಿಸ್ ಅನ್ನ ನೀಡಬಹುದು, SITಯ ಮುಂದಿನ ನಡೆಗೇನು ಅಂತ ಆದಿತ್ಯ?
ನೀತಿ, ಹೌದು, SITಯ ಈಗಿನ ಎರಡನೇ ಆಯಾಮದ ತನಿಖೆ ಕ್ಷಣ ಕ್ಷಣಕ್ಕೂ ರೋಚಕತೆಯನ್ನ ಸೃಷ್ಟಿ ಮಾಡ್ತಾ ಇದೆ. ಮುಂದೆ ಮಾಸ್ಕ್ ಮ್ಯಾನ್ ತನ್ನ ಜೊತೆಗೆ ಯಾರನ್ನೆಲ್ಲ ಜೈಲಿಗೆ ಕರ್ಕೊಂಡು ಹೋಗ್ತಾನೆ ಅನ್ನೋದೇ ಸದ್ಯ ಮೂಡಿರುವಂತಹ ಕುತೂಹಲ. ಯಾವಾಗ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಶರಣಾಗಿದ್ನೋ ಆಗ ಒಂದಂತೂ ಕ್ಲಾರಿಟಿ ಇತ್ತು, ಈತ ಹೇಗೂ ಜೈಲಿಗೆ ಹೋಗ್ತಾನೆ, ಆದ್ರೆ ಈತನ ಜೊತೆಗೆ ಆತ ಯಾರನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾನೆ ಅನ್ನೋದು. ಸದ್ಯ ಈತನ ಹಿಂದೆ ಇರುವಂತಹ ಸೂತ್ರಧಾರಿಗಳು ಪ್ರಮುಖವಾಗಿ ಒಂದಿಷ್ಟು ಜನ ಈ ತನಿಖೆ ಆಗ್ತಾ ಇರುವಂತಹ ಹೊತ್ತಲ್ಲಿ ಮುಂದೆ ಬಂದು ನಾವು ಚಿನ್ನಯ್ಯನ ಹಿಂದೆ ಅಲ್ಲ, ನಾವು ಆತನ ಜೊತೆಗೆ ಇದ್ದೀವಿ, ಆತ ಸಾಕಷ್ಟು ಜನರಿಗೆ ಅನ್ಯಾಯವಾಗಿರೋದಕ್ಕೆ ನ್ಯಾಯ ಕೊಡಿಸೋದಕ್ಕೆ ಬಂದಿದ್ದಾನೆ, ಹಾಗಾಗಿ ನಾವು ಅವರ ಹಿಂದೆ ಮುಚ್ಚುಮರೆಯಿಂದ ಇಲ್ಲ, ನಾವು ಒಟ್ಟಿಗೆ ಜೊತೆಗೆ ಇದ್ದೀವಂತ ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಜಯಂತ್ ಟಿ ಹೇಳಿಕೆಗಳನ್ನ ನೀಡಿದ್ರು. ಹಾಗಾಗಿ ಇವರೆಲ್ಲರಿಗೂ ಕೂಡ ಈಗ ಕಂಟಕಪ್ರಾಯವಾಗ್ತಾನ ಚಿನ್ನಯ್ಯ ಅನ್ನುವಂಥದ್ದೇ ಈಗ ಸದ್ಯ ಮೂಡಿರುವಂತಹ ಪ್ರಶ್ನೆ. ಈಗ SIT ಕೂಡ ಇವರಿಗೆ ನೋಟಿಸ್ ನೀಡೋದಕ್ಕೆ ಬೇಕಾದ ತಯಾರಿಗಳನ್ನ, ಯಾಕಂದ್ರೆ ಯಾವತ್ತೂ ನೋಟಿಸ್ ನೀಡಬೇಕಾಗಿತ್ತು, ಆದ್ರೆ ಯಾಕೆ ನೀಡ್ತಾ ಇಲ್ಲ ಅಂದ್ರೆ ಪೂರಕವಾದ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಕೇವಲ ಈತನಿಗೆ ಆಶ್ರಯ ನೀಡಿದಂತ ವಿಚಾರ ಮಾತ್ರ ಅಲ್ಲ, ಈತನ ಹಿಂದೆ ಅಂದ್ರೆ ಈ ಪ್ಲಾನ್ ಈತ ಏನು ಕ್ರಿಯೇಟ್ ಮಾಡಿದ್ನೋ ಪ್ಲಾನ್, ಅದ್ರ ಹಿಂದೆ ಇವರೇ ಇದಾರಾ ಅನ್ನೋದನ್ನ ಪ್ರೂವ್ ಮಾಡ್ಬೇಕು ಅಂದ್ರೆ ಸಾಕಷ್ಟು ಅಂಶಗಳು ಬೇಕಾಗುತ್ತೆ. ಎಲ್ಲೋ ಒಂದ್ ಕಡೆ ನಾಳೆ ಇವರು ಕೇವಲ ಆಶ್ರಯ ಕೊಟ್ಟರು ಅನ್ನೋ ಕಾರಣಕ್ಕೆ ಇವರನ್ನ ವಿಚಾರಣೆ ಕರೆದ್ರೆ ನಾಳೆ ಅವ್ರು ಹೇಳೋದಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ನಾವು ಈ ವಿರುದ್ಧವಾದ ಹೋರಾಟದಲ್ಲಿ ಇದೀವಿ, ಒಬ್ಬ ಮುಂದೆ ಬಂದಿದ್ದಾನೆ, ಸರ್ಕಾರವೇ ಆತನಕ್ಕೆ SITಯ ಮೂಲಕ ಭದ್ರತೆಯನ್ನ ನೀಡಿದೆ, ಒಂದು ಎಸ್ಕಾರ್ಟ್ ಅನ್ನ ನೀಡಿದೆ, ನಾವು ಆಶ್ರಯ ನೀಡೋದ್ರಲ್ಲಿ ಏನ್ ತಪ್ಪಿದೆ ಅನ್ನುವಂಥ ರೀತಿಯಲ್ಲಿ ಅವ್ರು ಪ್ರಶ್ನೆ ಮಾಡುವಂತ ಸಾಧ್ಯತೆಗಳು ಇದೆ. ಹಾಗಾಗಿ SIT ಬಳಿಯೂ ಕೂಡ ಇವರು ಈತನ ಹಿಂದೆ ಇರುವಂತಹ ಸೂತ್ರಧಾರಿಗಳು, ಇವರ ಕೈಯಲ್ಲಿ ಬುರುಡೆ ಕೊಟ್ಟಂತವರು, ಈ ಕಪೋಕಲ್ಪಿತ ಕಥೆಯನ್ನ ಇವನ ಮೂಲಕ ಹೇಳಿಸಿದಂತವರು, ಇದೆಲ್ಲವೂ ಸುಳ್ಳು ಅಂತ ಗೊತ್ತಿದ್ರು ಕೂಡ ಇವನಿಗೆ ಆಶ್ರಯ ನೀಡಿದಂತವರು, ಇದರ ಹಿಂದೆ ಬೇರೆನೇ ಉದ್ದೇಶ ಇದೆ ಅನ್ನೋದು ಗೊತ್ತಿದ್ರು ಕೂಡ ಈತನಿಗೆ ಸಹಕಾರ ನೀಡಿದವರು, ಈ ಎಲ್ಲ ವಿಚಾರಗಳನ್ನ ಪ್ರೂವ್ ಮಾಡಬೇಕು ಅಂದ್ರೆ ಸಾಕಷ್ಟು ಸಾಕ್ಷ್ಯಗಳು ಬೇಕಾಗುತ್ತೆ. ವಿಚಾರಣೆಗೆ ನೋಟಿಸ್ ನೀಡೋದು ದೊಡ್ಡ ವಿಷಯವಲ್ಲ, ಆದ್ರೆ ಅವರನ್ನ ವಿಚಾರಣೆಗೆ ಕರೆದ ಬಳಿಕ ಸೂಕ್ತ ದಾಖಲೆಗಳು ಬೇಕಾಗುತ್ತೆ. ಹಾಗಾಗಿ ಅದನ್ನ ಕಲೆ ಹಾಕುವ ರೀತಿಯಲ್ಲಿ ಡೇ 1 ಇಂದ ಇವರ ಪ್ಲಾನ್ ಯಾವ ತರ ಸ್ಟಾರ್ಟ್ ಆಯಿತು ಅಂದ್ರೆ, ಅಥವಾ ತಮಿಳುನಾಡಿನಿಂದ ಯಾವಾಗ ಉಜಿರೆಗೆ ಬರ್ತಾನೋ, ಉಜಿರೆಯ ಬಳಿಕ ಯಾರ ಮೂಲಕ ಇವನ ಸಂಪರ್ಕಕ್ಕೆ ಬರ್ತಾನೆ, ಎಲ್ಲಿ ಇದು ಪ್ಲಾನ್ ಆಗುತ್ತೆ, ಯಾರ ಮನೆಯಲ್ಲಿ ಕೂತ್ಕೊಂಡು ಎಲ್ಲ ಪ್ಲಾನ್ ಅನ್ನ ಮಾಡ್ತಾರೆ, ಮತ್ತು ನಕಲಿ ಬುರುಡೆಯನ್ನ ತೆಗೆದುಕೊಂಡು ಆತನ ಕೈಯಲ್ಲಿ ತಂದು ಕೊಟ್ಟಂತವ್ರು ಯಾರು, ಇದನ್ನ ನಾನೇ ಹೋಗಿ ಹೂತು ಹಾಕಿ ಅದನ್ನ ಎತ್ಕೊಂಡ್ ಬಂದಿರೋ ನಾನೇ ಅಂತ ಹೇಳು ಅಂತ ಹೇಳಿದಂತವ್ರು ಯಾರು, ಡೆಲ್ಲಿಗೆ ಹೋಗುವ ಸಂದರ್ಭ ಆತನಿಗೆ ಸಾಥ್ ನೀಡಿದಂತವರು ಯಾರು, ಆತನಿಗೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಂತವ್ರು ಯಾರು. ಸೊ ಈ ಎಲ್ಲ ಆಯಾಮಗಳಲ್ಲಿ SIT ಈಗ ತನಿಖೆ ಮಾಡ್ತಾ ಇದೆ. ಪ್ರತಿಯೊಂದು ವ್ಯಕ್ತಿಗಳನ್ನ ಕರೆದು ಯಾರೆಲ್ಲ ಈ ಇಡೀ ಪ್ರೊಸೆಸ್ ನಲ್ಲಿ ಪಾಲು ಪಡೆದಿದ್ರು ಅಥವಾ ತಮಗೆ ಗೊತ್ತಿಲ್ಲದ ರೀತಿಯಲ್ಲೇ ಭಾಗವಹಿಸಿದ್ರು, ಯಾರು ಕಾಂಟ್ಯಾಕ್ಟ್ ಮಾಡಿ ಕೊಟ್ಟಿದ್ರು ಅವರೆಲ್ಲರನ್ನ ಕೂಡ ಕರೆದು ವಿಚಾರಣೆ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಈ ಸೂತ್ರಧಾರಿಗಳು ಇವರ ಬುಡಕ್ಕೆ ಇದು ಬರುತ್ತೆ ಅನ್ನುವಂಥ ರೀತಿಯ ಮಾಹಿತಿಗಳು ಇದೆ. ಈಗ ಆಶ್ರಯ ಕೊಟ್ಟಂತಹ ಮಹೇಶ್ ಶೆಟ್ಟಿ ತಿಮ್ಮರೋಡಿಯೋ, ಗಿರೀಶ್ ಮಟ್ಟಣ್ಣನವರು ಅಥವಾ ಜಯಂತ ಟಿಯೋ ಬಿಟ್ಟು ಹೊರತುಪಡಿಸಿ ಇದರ ಹಿಂದೆ ಬೇರೆ ಯಾರಾದರೂ ಇದ್ದಾರಾ, ಪ್ರಬಲವಾದ ವ್ಯಕ್ತಿಗಳು ಇದ್ದಾರಾ, ಪ್ರಭಾವಿ ವ್ಯಕ್ತಿಗಳು ಇದ್ದಾರಾ? ಈ ಎಲ್ಲ ಆಯಾಮಗಳಲ್ಲಿ SIT ತನಿಖೆ ನಡೆಸ್ತಾ ಇದೆ. ಯಾವ ಹಂತದಲ್ಲೂ ಬೇಕಾದ್ರೂ ಇವರಿಗೆ ನೋಟಿಸ್ ನೀಡುವಂತ ಸಾಧ್ಯತೆ ಇದೆ. ತಾನು ಸಿಕ್ಕಿ ಹಾಕಿಕೊಳ್ಳುವ ಜೊತೆಗೆ ಈಗಾಗಲೇ ಚಿನ್ನಯ್ಯ ಇತರರ ಹೆಸರನ್ನ SIT ಮುಂದೆ ಹೇಳಾಗಿದೆ. SIT ಮುಂದೆ ಮಾತ್ರ ಅಲ್ಲ, ಕೋರ್ಟ್ ಮುಂದೆ ಕೂಡ ತನ್ನ ಸ್ಟೇಟ್ಮೆಂಟ್ ಅನ್ನ ಹೇಳುವ ಸಂದರ್ಭ ಇದೇ ವಿಚಾರವನ್ನ ಆತ ಉಲ್ಲೇಖ ಮಾಡಿದ್ದಾರೆ. ಯಾರು ನನ್ಗೆ ಈ ತರ ಹೇಳೋದಕ್ಕೆ ಹೇಳ್ಕೊಟ್ರು, ಯಾರು ಈ ಕತೆಗಳನ್ನ ಕಟ್ಟೋದಕ್ಕೆ ಹೇಳಿದ್ರು, ಅವರ ಉದ್ದೇಶಗಳು ಏನು, ಯಾವ ತರ ಟಾರ್ಚರ್ ಕೊಟ್ರು, ಎಲ್ಲವನ್ನ ಕೂಡ ಆತ ನ್ಯಾಯಾಧೀಶರ ಮುಂದೆ ಕೂಡ ಹೇಳಿದ್ದಾರೆ. ಈಗ SIT ಇದನ್ನ ಪ್ರೂವ್ ಮಾಡುವಂತ ರೀತಿಯಲ್ಲಿ ಏನೆಲ್ಲ ಅಂಶಗಳು ಬೇಕು, ಯಾರೆಲ್ಲ ಬೇಕು, ಏನೆಲ್ಲ ಸಾಕ್ಷಿ ದಾಖಲೆಗಳು ಬೇಕು, ಮೊಬೈಲ್ ದಾಖಲೆಗಳು ಏನೆಲ್ಲ ಬೇಕು, ಎಲ್ಲವನ್ನ ಕೂಡ ಕಲೆ ಹಾಕ್ತಾ ಇದೆ. ಯಾವ ಕ್ಷಣದಲ್ಲಿ ಬೇಕಾದರೂ ಇವರಿಗೆ ನೋಟಿಸ್ ನೀಡಿ ವಿಚಾರಣೆಗೆ ಹಾಜರಾಗುವಂತೆ ಕರೆಸುವ ಸಾಧ್ಯತೆಗಳು ಇದೆ. ನೀತಿ.
Thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.